ಮತ್ತೊಬ್ಬರು ದಕ್ಷ ಮಹಿಳಾ ಅಧಿಕಾರಿ, ಅವ್ರ ಮೇಲೆ ಇವತ್ತೇನು ಒಂದು ಆಡಿಯೋ ಈ ರೀತಿ ಈ ಭಾಗದ ಶಾಸಕರ ಸುಪುತ್ರರು ಮಾತನಾಡಿರ್ತಕ್ಕಂಥ ಮಾತುಗಳು ಬಹುಶಃ ಇವತ್ತು ನಾವು ಯಾರು ಕೂಡ ಮಾಧ್ಯಮದ ಮುಂದೆ ಹೇಳ್ತಕ್ಕಂಥದ್ದಲ್ಲ. ಅದು ಆ ಪದಗಳು ಮಾತನಾಡೋದಕ್ಕಾಗೋದಿಲ್ಲ ನಾವು. ಅಂತ ಪದಗಳು ತಾವೇ ಕೇಳಿಸ್ಕೊಂಡಿದ್ದೀರಿ, ಪ್ರಸಾರ ಮಾಡಿದ್ದೀರಿ. ಆದ್ರೆ ಯಾಕೆ ಇಲ್ಲಿ ಪಾರದರ್ಶಕವಾಗಿ ಇವತ್ತು ಪೊಲೀಸ್ ಅಧಿಕಾರಿಗಳು ನಡೆದುಕೊಳ್ತಾ ಇಲ್ಲ? ಪಾಪ ಜ್ಯೋತಿ ಅವ್ರು ಹೇಳ್ತಾರೆ, ನನ್ ಮೇಲೆ ಅದೆಂತದೋ ಗಾಡಿ ಹತ್ಸಕ್ ಬಂತ್ ಬರ್ತಾರಂತೆ, ಇನ್ನೊಂದ್ ಮಾಡ್ತಾರಂತೆ ಅಂತ, ಜೆ ಸಿ ಬಿ ಹತ್ಸಕ್ ಬರ್ತಾರಂತೆ ಅಂತಕ್ಕಂಥದ್ದನ್ನ ಪಾಪ ಆಕೆನೆ ಹೊರ್ಗಡೆ ಬಂದು ಅವರ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ. ಮತ್ತೆ ಪಾಪ ಅವ್ರ ಮೇಲೆ ಅದ್ ಯಾವ ಕಾಣದೇ ಇರೋ ಕೈಗಳು, ಯಾವ ರೀತಿ ಒತ್ತಡಗಳು ರಾಜಕೀಯವಾಗಿ ಬಂತು ಅಂತಕ್ಕಂಥದ್ದನ್ನ ನಾವು ಯಾರು ಇವತ್ತು ಊಹೆ ಮಾಡ್ಕೊಳ್ಳಿಕ್ ಆಗೋದಿಲ್ಲ. ಅಂತ ಒಂದು ಉಸಿರು ಕಟ್ಟ ವಾತಾವರಣ, ಒಂದು ಪರಿಸ್ಥಿತಿ ಇವತ್ತು Bhadravati ತಾಲೂಕಿನಲ್ಲಿ ನಾವು ಏನ್ ನೋಡ್ತಾ ಇದ್ದೇವೆ. ಬಹುಶಃ ಇವತ್ತು ಈ ವಿಷಯ ರಾಜ್ಯದ ಜನತೆಗೆ ಇವತ್ತು ಬೆಳಕಿಗೆ ಬಂದಿರಬಹುದು. ಆದ್ರೆ ತಾಲೂಕಿನ ಜನತೆಗೆ ಇದೇನು ಒಂದು ಅನಿರೀಕ್ಷಿತವಾದಂತ ಘಟನೆ ಏನಲ್ಲ. ತಾಲೂಕಿನ ಜನತೆ ಪ್ರತಿನಿತ್ಯ ಎದುರಿಸ್ತಕ್ಕಂಥ ವಿಚಾರಗಳೇ ಇವು. ಇವತ್ತು ಶಾಸಕರ ಸುಪುತ್ರ ಯಾವ ರೀತಿ ಅವರ ತಂದೆಯ ಅಧಿಕಾರವನ್ನ ತಾಲೂಕಿನ ಜನತೆ ಈ ಸುಂದರವಾದಂತ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ಆಯ್ಕೆ ಮಾಡಿರ್ತಕ್ಕಂಥದ್ದು ಸಂಗಮೇಶ್ವರವ್ರನ್ನ, ಅವ್ರ ಮಗನ್ನಲ್ಲ.